Hi everyone, welcome back to my channel. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಗರಿ ಗರಿಯಾದ ತುಪ್ಪ, ಎಣ್ಣೆ, ಬೆಣ್ಣೆ ಏನೂ ಯೂಸ್ ಮಾಡ್ದೇ ಹೆಲ್ತಿಯಾಗಿರುವಂತಹ ಸಂಜೆ ಸ್ನ್ಯಾಕ್ಸು, ನೀವು ಎಷ್ಟು ದಿನ ಇಟ್ಟು ಬೇಕಾದ್ರೂ ತಿನ್ಬೋದು ಅಂತ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದರಲ್ಲೂ ನಮ್ಮ ಹಾಸನ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಾವಂತೂ ತುಂಬ ಚಿಕ್ಕವರಿದ್ದಾಗಂತೂ ಯಾವಾಗಲೂ ಮಾಡ್ತಾಯಿರೋರು. ಹಳ್ಳಿ ಕಡೆ ಇವಾಗಲೂ ಅಂತೂ ಮಾಡೇ ಮಾಡ್ತಾರೆ ಖಂಡಿತ. ಹುರುಳಿಕಾಳು ಮತ್ತು ಹುಚ್ಚೆಳ್ಳು ರೊಟ್ಟಿ ಅಥವಾ ಘಟ್ಟದ ರೊಟ್ಟಿ ಅಂತಲೂ ಹೇಳ್ತಾರೆ. ನನ್ನ ಫೇವ್ರೇಟ್ ಅಂತ ಹೇಳ್ಬೋದು ಖಂಡಿತ. ತುಂಬ ಚೆನ್ನಾಗಿರುತ್ತೆ. ಇವಾಗಂತೂ ಎಲ್ಲರೂ ಆ ಆಯಿಲ್ ಯೂಸ್ ಮಾಡ್ಬೋದು, ಈ ಆಯಿಲ್ನ ಯೂಸ್ ಮಾಡಬಾರ್ದು, ಆ ಥರ ಎಲ್ಲ ಹೇಳ್ತಾರೆ. ಆಯಿಲ್ ಫುಡ್ ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ. ಅವರಿಗೆಲ್ಲ ಇದು ಖಂಡಿತ ತುಂಬ ಯೂಸ್ಫುಲ್ ಆಗಿರುತ್ತೆ. ಯಾವುದು ಎಣ್ಣೆ, ಬೆಣ್ಣೆ, ತುಪ್ಪ ಏನೂ ಯೂಸ್ ಮಾಡ್ದೇನೆ ಮಾಡುವಂತಹ ಗರಿ ಗರಿಯಾದ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾವ ರೀತಿ ಮಾಡೋದು ಈ ರೊಟ್ಟಿನ ಅಂತ ಅಂದರೆ, ನಾನು ಒಂದು ಮೆಜರ್ಮೆಂಟ್ ಬೌಲ್ನಲ್ಲಿ ಒಂದು ಬೌಲ್ ಆಗೋಷ್ಟು ಹುರುಳಿಕಾಳು, ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿರೋಂಥ ಹುರುಳಿಕಾಳನ್ನ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಾನು ಎಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ಅಷ್ಟು ಇಂಗ್ರೀಡಿಯೆಂಟ್ಸ್ನು ಡ್ರೈ ರೋಸ್ಟ್ ಮಾಡ್ಕೊಬೇಕು. ನಾನು ಹುರುಳಿಕಾಳನ್ನ ರೋಸ್ಟ್ ಮಾಡ್ಬೇಕಾದ್ರೆ ನೋಡಿ ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ. ನೀಟಾಗಿ ರೋಸ್ಟ್ ಮಾಡಿ ಎತ್ತಿಟ್ಕೊಂಬಿಡ್ಬೇಕು. ಏಕೆಂದರೆ ಇದನ್ನು ಸ್ವಲ್ಪ ತಣ್ಣದಾದಮೇಲೆ ನಾವು ಅದನ್ನು ಬೇಳೆ ಮಾಡ್ಕೊಬೇಕು. ಹಾಗಾಗಿ ನೆಕ್ಸ್ಟು ನಾನು ಅದೇ ಬೌಲ್ನಲ್ಲಿ, ಮೆಜರ್ಮೆಂಟ್ ಬೌಲ್ನಲ್ಲಿ ನಾನು ಒಂದು ಬೌಲ್ ಕಪ್ಪು ಹುಚ್ಚೆಳ್ಳು ಬರುತ್ತಲ್ಲ, ಹುಚ್ಚೆಳ್ಳು ಎಳ್ಳು ಅಂತ ಹೇಳ್ತಾರೆ ನೋಡಿ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೊಬೇಕು. ನಾನು ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಎಲ್ಲದನ್ನು ಡ್ರೈ ರೋಸ್ಟೇ, ಯಾವುದಕ್ಕೂ ಆಯಿಲು ಆ ಥರ ಏನು ಯೂಸ್ ಮಾಡಬೇಕು ಅಂತ ಏನಿಲ್ಲ, ಎಲ್ಲದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಾನು ಅದೇ ಮೆಜರ್ಮೆಂಟ್ ಬೌಲ್ನಲ್ಲಿ ಅರ್ಧ ಬೌಲು ಬಿಳೆ ಪುಟ್ಟೆಳ್ಳು ಅಥವಾ ಕಪ್ಪು ಪುಟ್ಟೆಳ್ಳು ಯಾವುದಾದ್ರೂ ಆಗುತ್ತೆ. ಕಪ್ಪು ಪುಟ್ಟೆಳ್ಳಿದ್ರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನನ್ನ ಹತ್ರ ಬಿಳೆ ಪುಟ್ಟೆಳ್ಳಿದೆ, ಅದನ್ನೇ ತೊಗೊಂಡಿದ್ದೀನಿ. ಇದನ್ನೆಲ್ಲ ಟೇಸ್ಟಿಗೆ ತುಂಬ ಎಲ್ಲ ಇಂಗ್ರೀಡಿಯೆಂಟ್ಸು, ನಾನು ತೊಗೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸು ಕೂಡ ಹೆಲ್ತ್ ಬೆನಿಫಿಟ್ ಚೆನ್ನಾಗಿದೆ ಎಲ್ಲದರಲ್ಲೂ. ಸೊ ಅದೇ ಮೆಜರ್ಮೆಂಟ್ ಬೌಲ್ನಲ್ಲಿ ನಾನು ಕಾಲು ಕಪ್ಪಾಗೋಷ್ಟು ಧನಿಯಾ ಬೀಜ ತೊಗೊಂಡಿದ್ದೀನಿ. ಸೊ ಇದು ಟೇಸ್ಟು ಫ್ಲೇವರು ಎರಡೂ ಕೊಡುತ್ತೆ, ಚೆನ್ನಾಗಿರುತ್ತೆ. ಒಂದು ಕಾಲು ಕಪ್ಪಷ್ಟು, ತುಂಬ ಜಾಸ್ತಿ ಬೇಡ, ಒಂದು ಕಾಲು ಕಪ್ಪಷ್ಟು. ಎಲ್ಲ ಇಂಗ್ರೀಡಿಯೆಂಟ್ಸು ಕೂಡ ಡ್ರೈ ರೋಸ್ಟ್ ಮಾಡ್ಕೊಬೇಕು. ರೋಸ್ಟ್ ಆದಾಗ ಗೊತ್ತಾಗುತ್ತೆ ನಾವು ರೋಸ್ಟ್ ಮಾಡ್ತಾ ಮತ್ತು ತುಂಬ ರೋಸ್ಟ್ ಮಾಡೋಕ್ಕೆ ಹೋಗಬೇಡಿ, ಮೀಡಿಯಮು. ನೆಕ್ಸ್ಟು ಅದೇ ಮೆಜರ್ಮೆಂಟ್ ಬೌಲ್ನಲ್ಲಿ ನಾನು ಒಂದು ಕಾಲು ಕಪ್ ಆಗೋಷ್ಟು ಜೀರಿಗೆನೂ ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಅದೇ ಮೆಜರ್ಮೆಂಟ್ ಬೌಲ್ನಲ್ಲಿ ನಾನು 5 ಬೌಲ್ ಆಗೋಷ್ಟು ಅಕ್ಕಿ ಹಿಟ್ಟು, ಮನೇಲೇ ತೊಳೆದು ಒಣಗಿಸಿ ಹಿಟ್ಟು ಮಾಡಿಸಿರೋಂತಹ ಅಕ್ಕಿ ಹಿಟ್ಟನ್ನು ನಾನು 5 ಬೌಲ್ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ರೋಸ್ಟ್ ಮಾಡ್ಕೊಬೇಕು, ರೋಸ್ಟ್ ಫ್ರೈ ಮಾಡ್ಕೊಬೇಕು ನೀಟಾಗಿ. ಏಕೆ ಅಂತಂದರೆ ಅದು ಸ್ವಲ್ಪ ಘಟ್ಟದ ರೊಟ್ಟಿ ಅಥವಾ ಹುಚ್ಚೆಳ್ಳು ರೊಟ್ಟಿ, ಕಾಳು ರೊಟ್ಟಿ ಇದೆಲ್ಲ ಏನು ಅಂತಂದರೆ ಸ್ವಲ್ಪ ಗಟ್ಟಿ ಬರಬೇಕು, ಸ್ಮೂತ್ ಬರಬಾರ್ದು. ಆ ಕಾರಣಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಫ್ರೈ ಮಾಡ್ಕೊತಾ ಇರೋದು, ಡ್ರೈ ರೋಸ್ಟ್ ಮಾಡ್ಕೊತಿರೋದು. ಸ್ವಲ್ಪ ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಒಂದು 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 5ರಿಂದ 10 ನಿಮಿಷದೊಳಗೆ ರೋಸ್ಟ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಆವಾಗ ಸ್ವಲ್ಪ ರೊಟ್ಟಿ ಎಲ್ಲ ಗಟ್ಟಿಯಾಗಿ ಗರಿ ಗರಿಯಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೇ. ನಾನು ಪ್ರತಿಯೊಂದನ್ನು ರೋಸ್ಟ್ ಮಾಡಿ ಎತ್ತಿಟ್ಕೊಂಡಿರೋ ಇಂಗ್ರೀಡಿಯೆಂಟ್ಸ್ನ ಎಲ್ಲನೂ ಮಿಕ್ಸಿನಲ್ಲಿ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅಷ್ಟೂ ಎಲ್ಲ ಇಂಗ್ರೀಡಿಯೆಂಟ್ಸನ್ನು, ಹುಚ್ಚೆಳ್ಳಿರ್ಬೋದು, ಹುರುಳಿಕಾಳನ್ನ ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿರೋ ಹುರುಳಿಕಾಳು, ಬಿಳೆ ಪುಟ್ಟೆಳ್ಳು, ಜೀರಿಗೆ, ಧನಿಯಾ ಬೀಜ, ಹುಚ್ಚೆಳ್ಳು ಇಷ್ಟೂ ಕೂಡ ನಾನು ಮಿಕ್ಸಿನಲ್ಲಿ ಸಪ್ರೇಟಾಗಿಯೇ ಮಿಕ್ಸಿ ಮಾಡಿ ತರಿ ತರಿಯಾಗಿ ನಾನು ತೋರಿಸಿದ್ದೀನಿ ನೋಡಿಲಿ. ನಾನು ಅಷ್ಟು ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ನಾನು ಒಂದು ಮಿಕ್ಸ್ ಬೌಲಿಗೆ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ ಅಷ್ಟೂ. ಮೇಯ್ನು ಬೆಳ್ಳುಳ್ಳಿನ ಸ್ವಲ್ಪ ಒಂದು ಒಂದು 10 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ನಾನು ಮಿಕ್ಸಿ ಮಾಡ್ಕೊಂಡಿನಿ. ಇಲ್ಲ ನೀವು ಸ್ವಲ್ಪ ಕ್ರಷ್ ಮಾಡಿ ಹಾಕೊಬೋದು. ಬಟ್ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ರೊಟ್ಟಿ ಎಲ್ಲ ತಟ್ಟುವಾಗ ಸ್ವಲ್ಪ ಓಪನ್ ಆಗೋ ಚಾನ್ಸಸ್ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಮಿಕ್ಸಿನಲ್ಲೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಿಮ್ಮ ಖಾರಕ್ಕೆ ಸ್ವಲ್ಪ ಸ್ಪೈಸಿ ಆಗಬೇಕು ಅಂತಂದರೆ ಸ್ವಲ್ಪ ಖಾರ ನೋಡಿ ನಿಮ್ಮ ಟೇಸ್ಟಿಗೆ ಹೇಗೆ ಬೇಕೋ ಆ ಥರ ಹಾಕ್ಕೊಳ್ಳಿ. ನಾನು ಒಂದು 20ರಿಂದ 25 ರೊಟ್ಟಿ ಮಾಡ್ತಿರೋದ್ರಿಂದ ನಾನಿಲ್ಲಿ 5ರಿಂದ 6 ಟೇಬಲ್ ಸ್ಪೂನು ಮನೇಲೇ ಮಾಡಿಸಿರೋ ಅಂತಹ ಚಿಲ್ಲಿ ಪೌಡರ್ನ, ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡಿದ್ದೀನಿ. ನೆಕ್ಸ್ಟು ಮನೇಲೇ ಹಸಿ ಕರಿಬೇವು ಬರುತ್ತಲ್ಲ, ಕರಿಬೇವನ್ನ ಸೊ ಒಣಗಿಸಿ ಎತ್ತಿಟ್ಕೊಂಡಿರೋಂಥದ್ದಾಗಿದ್ದರೆ ನೀವು ಈ ಥರ ಫ್ರೈ ಮಾಡ್ಕೋಬೇಕು ಅಂತ ಏನಿಲ್ಲ. ಬಟ್ ನಾನು ಯಾವಾಗಲೂ ಮನೇಲಿ ಹಸಿದನ್ನೇ ಯೂಸ್ ಮಾಡೋದ್ರಿಂದ ಸ್ವಲ್ಪ ನಾನು ಅದನ್ನು ಸಣ್ಣಕ್ಕೆ ಕಟ್ ಮಾಡಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಹಸಿ ಹಸಿ ಆದರೆ ರೊಟ್ಟಿ ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ.
ನಂತರ ಸ್ವಲ್ಪ ಟೇಸ್ಟಿಗೆ ನೀವು ಯಾವ ಕ್ವಾಂಟಿಟಿ ಮಾಡ್ತೀರ ನೋಡಿ, ನಿಮಗೆ ಎಷ್ಟು ಟೇಸ್ಟಿಗೆ ಎಷ್ಟು ಬೇಕೋ ಉಪ್ಪನ್ನು ಅಷ್ಟು ಆ್ಯಡ್ ಮಾಡಿ. ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ತುಂಬ ಉಗುರು ಬೆಚ್ಚಗಿರೋ ಥರನೂ ಇರಬಾರ್ದು, ತುಂಬ ಕುದೀತೈತೆ ಅನ್ನೋ ಥರನೂ ಇರಬಾರ್ದು, ಸ್ವಲ್ಪ ಬಿಸಿನೇ ಇರಬೇಕು ನೀರು. ಆ ಥರ ಬಿಸಿ ಮಾಡಿಕೊಂಡು ನೀರನ್ನ ನಾವು ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ನೀರನ್ನ ಸ್ವಲ್ಪನೇ ಹಾಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕು. ಆವಾಗ ಇದು ತುಂಬ ತಣ್ಣೀರು ಆ ಥರ ಎಲ್ಲ ಹಾಕೊಂಡ್ರೆ ಹಿಟ್ಟು ಅಷ್ಟು ಚೆನ್ನಾಗಿ ಆಗೋದಿಲ್ಲ, ಏಕೆಂದರೆ ರೊಟ್ಟಿನ ತಟ್ಟಬೇಕಲ್ವ, ಆ ಕಾರಣಕ್ಕೆ. ನಾನು ನೋಡಿ ಎಷ್ಟು ಬಿಸಿ ನೀರನ್ನು ನಾನು ಹಾಕ್ಕೊಂಡು ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿನಿ. ನೀವು ಮಿಷಿನಲ್ಲಿ ಮಾಡೋದಿದ್ರೆ ಮಾಡ್ಕೊಬೋದು, ಬಟ್ ಮಿಷಿನಲ್ಲಿ ಮಾಡೋಕ್ಕಿಂತ ಕೈಲಿ ತಟ್ಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಈ ರೊಟ್ಟಿ. ನಾನಿಲ್ಲಿ ಬಟರ್ ಪೇಪರ್ ಅಥವಾ ಆಯಿಲ್ ಪೇಪರ್, ಈ ಮಾಮೂಲಿ ಇಲ್ಲಾಂದರೆ ಮನೇಲಿ ಯಾವ್ದಾದ್ರು ನೀವು ರೊಟ್ಟಿ ಮಾಡೋದಕ್ಕೆ ಯೂಸ್ ಮಾಡೋಂಥ ಕವರ್ ಮೇಲೆ ರೊಟ್ಟಿ ತೊಟ್ಕೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಮಾಮೂಲಿ
ಕವರ್ಗಳು ಸಿಗುತ್ತಲ್ಲ, ಪ್ಲಾಸ್ಟಿಕ್ ಕವರ್, ನಾನು ಅದನ್ನೇ ಯೂಸ್ ಮಾಡೀನಿ. ನನ್ನ ಮಿಷಿನ್ಗೆಲ್ಲ ಇದೇ ಕವರ್ ಯೂಸ್ ಮಾಡೋದು. ಆಯಿಲ್ ಕವರ್ಗಿಂತ ಈ ಕವರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಸ್ವಲ್ಪನೂ ಹಾಳಾಗೋದಿಲ್ಲ, ಅರ್ಧ ಹೋಗೋದಿಲ್ಲ, ಅಂಟೋದಿಲ್ಲ ಕವರ್ಗೆ. ಬೇರೆ ಕವರ್ ಥರ ಈ ಥರ ಓಪನ್ ಓಪನ್ ಥರ ಆಗೋದು ಥರ ಯಾವುದೂ ಆಗೋದಿಲ್ಲ. ನೋಡಿ, ಈ ರೀತಿ ನೀಟಾಗಿ ನಿಮಗೆ ಎಷ್ಟು ತೆಳುಗೆ ಬೇಕು ತೆಳುಗೆ, ದಪ್ಪ ಬೇಕು ಅಂದರೆ ದಪ್ಪಾಗಿ ಆ ರೀತಿ ರೊಟ್ಟಿನ ತಟ್ಕೊಬೇಕು. ಇಲ್ಲಾಂದರೆ ನೀವು ಹಿಟ್ಟಲ್ಲೂ ಕೂಡ ರೊಟ್ಟಿನ ತಟ್ತಾರೆ, ಬಟ್ ನಾವು ಈ ರೀತಿ ರೊಟ್ಟಿನ ತಟ್ಟೋದು. ನಾನು ಹಿಟ್ಟಲ್ಲೆಲ್ಲ ರೊಟ್ಟಿ ತಟ್ಟೋದಿಲ್ಲ, ಈ ರೀತಿ ರೊಟ್ಟಿನ ತಟ್ಕೊಬೇಕು ನೀಟಾಗಿ. ತಟ್ಟಿ ನಾನು ಒಂದು ಕಡೆ ಸ್ಟವ್ ಮೇಲೆ ರೊಟ್ಟಿ ಹಂಚಿನ ಕಾಯಿ ಬಿಸಿಗಿಟ್ಟಿದ್ದೆ ಆಲ್ರೆಡಿ. ರೊಟ್ಟಿ ತಟ್ಟಿದ ತಕ್ಷಣವೇ ನಾನು ಬೇಯಿಸೋದಕ್ಕೆ ರೊಟ್ಟಿನ ಹಂಚ್ ಮೇಲೆ ಹಾಕಿದ್ದೀನಿ. ನೀಟಾಗಿ ಸ್ವಲ್ಪನೂ ಅದು ಸ್ವಲ್ಪ ಮೇಲ್ಗಡೆ ಎಲ್ಲ ವೈಟ್ ವೈಟು ಬಂದುಬಿಡುತ್ತೆ ಬೆಂದಿಲ್ಲ ಅಂತ ಅಂದರೆ. ನೋಡಿ, ಆ ಥರ ನೋಡಿ, ಒಂದು ಚೂರು ಆ ಥರ ಆಗೋದಿಲ್ಲ. ನಾನು ಅದ್ರ ಮೇಲೆ ನೀರು ಹಾಕೋದು ಮತ್ತು ಆ ಥರ ಯಾವುದೂ ಮಾಡ್ತಿಲ್ಲ. ಡೈರೆಕ್ಟಾಗಿ ನಾನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪಲ್ಟಾಯಿಸಿ ರೊಟ್ಟಿನ ಬೇಯಿಸ್ತಿರೋದು. ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ಆದಷ್ಟು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ರೊಟ್ಟಿನ ಹಂಚ್ ಮೇಲೇ, ರೊಟ್ಟಿ ಹಂಚ್ ಮೇಲೇ ರೊಟ್ಟಿನ, ಈ ರೊಟ್ಟಿನ ಮೇಯ್ನು ಈ ಘಟ್ಟದ ರೊಟ್ಟಿ, ಕಾಳು ರೊಟ್ಟಿ ಅಂತೀವಲ್ಲ, ಈ ರೊಟ್ಟಿನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ನಾವು ಹಳ್ಳಿ ಕಡೆ ಎಲ್ಲ ಇದು ಸೌದೆ ಒಲೆಯಲ್ಲೆಲ್ಲ ರೊಟ್ಟಿ ಬೇಯಿಸಿದ್ರೆ ಸ್ವಲ್ಪ ಗರಿ ಗರಿಯಾಗೆಲ್ಲ ಬರ್ತಿತ್ತಲ್ಲ, ಅದೇ ರೀತಿ ಬರುತ್ತೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು. ನಾನು ಡೈರೆಕ್ಟಾಗಿ ಮತ್ತೆ ಒಲೆ ಮೇಲೆ ಇದು ರೊಟ್ಟಿನ ಬೇಯಿಸೋದು ಮತ್ತು ಆ ಥರ ಏನೂ ಮಾಡ್ತಾಯಿಲ್ಲ. ಇದೇ ಥರ ಇದರಲ್ಲೇ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಮತ್ತೆ ಇನ್ನೊಂದು ಕಡೆ ಇಟ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಚಪಾತಿ ಹಂಚ್ ಮೇಲೆಲ್ಲ, ದೋಸೆ ಹಂಚ್ ಮೇಲೆಲ್ಲ ಇಟ್ಕೊಂಡು ಬೇಯಿಸಿದ್ರೆ ಆವಾಗ ರೊಟ್ಟಿ ಗರಿ ಗರಿಯಾಗಿ ತುಂಬ ಚೆನ್ನಾಗಾಗುತ್ತೆ. ನಾನು ಅದೇ ರೀತಿ ಎಲ್ಲ ರೊಟ್ಟಿನೂ ಬೇಯಿಸಿಟ್ಕೊಂಡಿರೋದು. ತುಂಬ ಟೇಸ್ಟಿಯಾಗಿರುತ್ತೆ. ಈ ರೊಟ್ಟಿನ ಆದಷ್ಟು ಸೌದೆ ಒಲೆಯಲ್ಲಿ ಬೇಯಿಸಿದರೆ ತುಂಬ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ. ಇವಾಗ ಇವತ್ತಿನ ಇದರಲ್ಲಿ ಎಲ್ಲಿದೆ ಸೌದೆ ಒಲೆ ಎಲ್ಲ, ಹಳ್ಳಿ ಕಡೆಯೇ ಯೂಸ್ ಮಾಡ್ತಾಯಿಲ್ಲ, ಇನ್ನು ನಾವು ಸಿಟಿಲೆಲ್ಲ ಎಲ್ಲಿ ಯೂಸ್ ಮಾಡೋಕ್ಕಾಗುತ್ತೆ. ಬಟ್ ತುಂಬ ಚೆನ್ನಾಗಾಗುತ್ತೆ ಈ ರೀತಿ. ಹಾಗಾಗಿ ನಾನು ಈ ರೀತಿ ಬೇಯಿಸ್ತಾ ಇರೋದು. ಈ ರೀತಿ ಬೇಯಿಸ್ಕೊಂಡ್ರೆ ಗರಿ ಗರಿಯಾಗಿ ತುಂಬ ಚೆನ್ನಾಗಾಗುತ್ತೆ. ತುಂಬ ಸಾಫ್ಟಾಗೂ ಇತ್ತು ಗರಿ ಗರಿ ಅಂತಂದರೆ. ಇದ್ರ ಜೊತೆಗೆ ನೀವು ಬೆಣ್ಣೆಯಲ್ಲೂ ಕೂಡ ತಿನ್ಬೋದು. ಬೆಣ್ಣೆ ಹಾಕೊಂಡು ಕೂಡ ತಿಂದರೆ ತುಂಬ ಚೆನ್ನಾಗಾಗಿರುತ್ತೆ. ನೀವು ಬೇಕು ಅಂದಾಗ ನೀವು ಎಷ್ಟು ದಿನ ಇಟ್ಬೇಕಾದ್ರೂ ತಿನ್ಬೋದು. ಒಂದು 15 ದಿನ, ಒಂದು ತಿಂಗಳು ಇಟ್ರೂ ರೊಟ್ಟಿ ಹಾಳಾಗೋದಿಲ್ಲ. ನೀವು ಬೇಕು ಅಂದಾಗ ಸ್ವಲ್ಪ ಗಟ್ಟಿ ಆಗಿಲ್ಲ, ಅದು ಸ್ವಲ್ಪ ಗಟ್ಟಿ ಅಂತಂದರೆ ಈ ಚಕ್ಲಿ ಕೋಡ್ಬಳೆ ಎಲ್ಲ ಮುರಿದಾಗ ಅದು ಸ್ಮೂತ್ನೆಸ್ ಇರುತ್ತಲ್ಲ, ಆ ಸ್ಮೂತ್ನೆಸ್ ಬರಬೇಕು ಅಂತಂದರೆ ನೀವು ಆ ಗಟ್ಟಿಯಾಗಿರೋ ರೊಟ್ಟಿನ ಇನ್ನೊಂದು ಸಲ ಸ್ಟವ್ ಮೇಲೆ ಬಿಸಿ ಮಾಡ್ಕೊಂಡ್ರೆ ಖಂಡಿತ ಆ ಸಾಫ್ಟ್ನೆಸ್ ಬರುತ್ತೆ. ನೀವು ಅದಕ್ಕೆ ತುಪ್ಪನೋ ಬೆಣ್ಣೆ, ಅದರಲ್ಲೂ ಬೆಣ್ಣೆ ಹಾಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಈ ರೀತಿ ನೀವು ಮನೇಲಿ ಮಾಡ್ಕೊಡೋದು ಮಕ್ಕಳು ಸಂಜೆ ಟೈಮಲ್ಲಂತೂ ಈ ವೆದರ್ಗಂತೂ ಈ ಮಳೆಯಲ್ಲಂತೂ ತುಂಬ ಚೆನ್ನಾಗಾಗುತ್ತೆ. ಕಾಫಿ ಟೀ ಜೊತೆ ಅಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ. ಟ್ರೈ ಮಾಡಿ.
ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿತ್ತು ಅಂತ ನನಗೆ ನೀವು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನನಗೆ ನೀವು ಕಮೆಂಟ್ ಮಾಡಿ ತಿಳಿಸಿದರೆ ನಾನು ನೆಕ್ಸ್ಟು ವೀಡಿಯೋ ಆಗಲಿ ರೆಸಿಪಿ ಆಗಲಿ ಮಾಡೋದಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.